ಒಂದು ವೇಳೆ ಹಿಂದಿನ ವಿಡಿಯೋದಲ್ಲಿ Tejaswini ಎನ್ನುವಂತ ಹೆಣ್ಮಗಳು ಸಾವನ್ನಪ್ಪಿದ ಆ ಸ್ಪಾಟ್ ಅನ್ನ ಕಂಪ್ಲೀಟ್ ಆಗಿ ನಿಮಗೆ ತೋರಿಸಿದ್ದೆ. ಈಗ ಆ Tejaswini ಎನ್ನುವಂತ ಹೆಣ್ಣುಮಗಳ ಮನೆಗೆ ಬಂದಿದ್ದೇನೆ. ಉಮಾ ಥಿಯೇಟರ್ ಇದೆಯಲ್ಲ, ಉಮಾ ಥಿಯೇಟರ್ ಇಂದ ಸ್ವಲ್ಪ ಮುಂದೆ ಬಂದ್ರೆ ಅವ್ರ ಮನೆ ಇರುತ್ತೆ. ಯಾಕೆ ಈ ಹೆಣ್ಣುಮಗಳ ಸಾವಿಗೆ ಸಂಬಂಧಪಟ್ಟ ಹಾಗೆ ನಾವೆಲ್ಲರೂ ಕೂಡ ಮಾತಾಡಬೇಕು ಅಂದ್ರೆ, ಇವತ್ತು ಆ ಹೆಣ್ಣುಮಗಳಿಗಾದಂಥ ಸಂಕಟ ನೋವು ನಾಳೆ ನಮ್ಮ ಮನೆಯಲ್ಲೂ ಕೂಡ ಆಗಬಹುದು. ಯಾರದ್ದೋ ಬೇಜವಾಬ್ದಾರಿತನಕ್ಕೆ, ಯಾರದ್ದೋ ನಿರ್ಲಕ್ಷ್ಯತನಕ್ಕೆ ಆ 15 ವರ್ಷದ ಹೆಣ್ಣುಮಗಳು ಸಾವನ್ನಪ್ಪುವಂತ ಪರಿಸ್ಥಿತಿ ಎದುರಾಗ್ಬಿಟ್ಟಿದೆ. ಭವಿಷ್ಯದ ಬಗ್ಗೆ ಅದು ಎಷ್ಟು ಕನಸನ್ನ ಕಂಡಿದ್ಲೋ ಗೊತ್ತಿಲ್ಲ. ಆಕೆ ಒಂದೊಂದು ಡ್ಯಾನ್ಸ್ ವಿಡಿಯೋವನ್ನ ನೋಡ್ತಾ ಇದ್ರೆ ಎಂಥವರಿಗೂ ಕೂಡ ಹೊಟ್ಟೆ ಉರಿಯುತ್ತೆ. ಡ್ಯಾನ್ಸ್ ಕೊರಿಯೋಗ್ರಫಿಯಲ್ಲಿ ಅಷ್ಟು ಚಿಕ್ಕ ವಯಸ್ಸಿಗೆ ಹೆಸರು ಮಾಡ್ತಿದ್ದಂಥ ಹೆಣ್ಣು ಮಗಳು ಇನ್ನಿಲ್ಲ ಆಗುವಂತ ಪರಿಸ್ಥಿತಿ ಎದುರಾಗ್ಬಿಟ್ಟಿದೆ ನೋಡಿ. ಆ ಬಿಲ್ಡಿಂಗಿಗೆ ಸರಿಯಾದ ರೀತಿಯಲ್ಲಿ ನೆಟ್ಟನ್ನ ಅಳವಡಿಸಿದ್ರೆ ಇವತ್ತು ಇಂಥ ದುರಂತ ಆಗ್ತಾ ಇರಲಿಲ್ಲ. ಮನೆಯನ್ನ ನೋಡ್ತಾ ಇದ್ದೀರಿ, ಒಂದು ಚಿಕ್ಕ ಮನೆಯಲ್ಲಿ ಆ ಕುಟುಂಬದವರು ವಾಸ ಇದ್ರು. ಈ ಮನೆಯನ್ನು ಯಾವ ಕಾರಣಕ್ಕೆ ತೋರಿಸ್ತಾ ಇದ್ದೀನಿ ಅಂದ್ರೆ, ಅದೇ ಹೆಣ್ಣು ಮಗಳು ಪ್ಲೇಸ್ ಅಲ್ಲಿ ಯಾರೋ ದೊಡ್ಡ ರಾಜಕಾರಣಿಗಳ ಮಕ್ಕಳಿದ್ದಿದ್ರೆ, ಸೆಲೆಬ್ರಿಟಿಗಳ ಮಕ್ಕಳಿದ್ದಿದ್ರೆ, ಉದ್ಯಮಿಗಳು ಅಥವಾ ಶ್ರೀಮಂತರ ಮಕ್ಕಳಿದ್ದಿದ್ರೆ ಕಾನೂನು ಪ್ರಕ್ರಿಯೆ ನಿಜವಾಗ್ಲೂ ಇಷ್ಟು ಸ್ಲೋ ಆಗ್ತಾ ಇರಲಿಲ್ಲ. FIR ದಾಖಲಾಗಿದ್ದು ಬಿಟ್ರೆ ಇಲ್ಲಿಯವರೆಗೂ ಕೂಡ ಏನಾಗ್ತಿದೆ ಅಂತ ಕುಟುಂಬಸ್ಥರಿಗೆ ಸರಿಯಾದ ರೀತಿಯಲ್ಲಿ ಮಾಹಿತಿಯೂ ಕೂಡ ತಿಳಿತಾ ಇಲ್ಲ. ಆ ಬಿಲ್ಡಿಂಗ್ ಓನರ್ ಇದಕ್ಕೆ ಹೊಣೆಗಾರರಾಗ್ತಾರೆ, ಗುತ್ತಿಗೆದಾರರು ಹೊಣೆಗಾರರಾಗ್ತಾರೆ, BBMP ಅಧಿಕಾರಿಗಳು ಹೊಣೆಗಾರರಾಗ್ತಿದ್ದಾರೆ. ಆದರೆ ಯಾವುದೇ ರೀತಿಯಲ್ಲೂ ಕೂಡ ಕಾನೂನು ಪ್ರಕ್ರಿಯೆ ಸಾಗ್ತಾ ಇಲ್ಲ. ಈಗ ಆ Tejaswini ಎನ್ನುವಂತ ಹೆಣ್ಣುಮಗಳ ಹಿನ್ನೆಲೆ ನಾನು ಸ್ವಲ್ಪ ಹೇಳ್ತೀನಿ. ಮನೆ ಒಳಗಡೆ ಗಮನಿಸ್ತಾ ಇದ್ದೆ ನೋಡಿ, ಇಷ್ಟು ಚಿಕ್ಕ ವಯಸ್ಸಿಗೆ ಆಕೆ ಗೆದ್ಕೊಂಡಂತ ಪ್ರಶಸ್ತಿಗಳನ್ನು ನೋಡಿ, ಸಾಲು ಸಾಲಾಗಿ ಸಾಂಸ್ಕೃತಿಕ ಸ್ಪರ್ಧೆಗಳಲ್ಲಿ ಎಲ್ಲದರಲ್ಲೂ ಕೂಡ ನಟ ಪುನೀತ್ ರಾಜ್ಕುಮಾರ್ ಅವರ ಅಪ್ಪಟ ಅಭಿಮಾನಿಯೂ ಕೂಡ ಆಗಿದ್ರಂತೆ. ನೋಡಿ ಎಷ್ಟು ಪ್ರಶಸ್ತಿಗಳನ್ನ ಆ ಹೆಣ್ಮಗಳು ಗೆದ್ಕೊಂಡ್ಬಿಟ್ಟಿದ್ಲು ಅಂತ ಆ ಚಿಕ್ಕ ವಯಸ್ಸಿಗೆ. ಇಂತಹ ಹೆಣ್ಮಗಳನ್ನ ಕಳ್ಕೊಂಡಂತಹ ಸಂಕಟ ನೋವಿದೆಯಲ್ಲ, ಕುಟುಂಬಸ್ಥರಿಗೆ ಯಾವತ್ತಿಗೂ ಕೂಡ ಮರೆಯೋದಿಕ್ಕೆ ಸಾಧ್ಯ ಆಗೋದಿಲ್ಲ. ಇಬ್ಬರು ಮಕ್ಕಳು, ಅದರಲ್ಲಿ ದೊಡ್ಡ ಮಗಳು Tejaswini ಎನ್ನುವಂತ ಮಾಹಿತಿ ಕುಟುಂಬದವರಿಂದ ಈಗ ಸಿಗ್ತಾ ಇದೆ. ಏನಿಲ್ಲ, ಇದು ಕೇಳ್ಕೊಳ್ಳೋದಿಷ್ಟೇ, ಆ ಹೆಣ್ಮಗಳ ಸಾವಿಗೆ ನ್ಯಾಯ ಸಿಗಬೇಕು. ಯಾರು ಬೇಜವಾಬ್ದಾರಿತನ ಅಥವಾ ನಿರ್ಲಕ್ಷ್ಯತನವನ್ನು ತೋರಿದ್ದಾರೆ ಅವ್ರಿಗೆ ಸರಿಯಾದ ರೀತಿಯಲ್ಲಿ ಶಿಕ್ಷೆ ಆಗಬೇಕು. ಪರಿಹಾರ ಕೊಟ್ಟ ಮಾತ್ರಕ್ಕೆ ಎಲ್ಲವೂ ಕೂಡ ಅಂತ್ಯ ಅಂತಲ್ಲ. ನನಗೆ ಹೋಗಿ ಯಾರನ್ನೋ ಕೊಲೆ ಮಾಡಿಬಿಟ್ಟು ಅದಾದ ಬಳಿಕ ಅವ್ರ ಕುಟುಂಬಸ್ಥರಿಗೆ ಇಂತಿಷ್ಟು ಹಣ ಅಂತ ತಗೊಂಡು ಹೋಗಿ ಕೊಟ್ಬಿಟ್ರೆ ಕ್ರೈಮ್ ಅಲ್ಲಿಗೆ ಮುಗ್ದು ಹೋಯ್ತು ಅಂತಲ್ಲ. ಪರಿಹಾರ ಸಿಗೋದು ಮಾತ್ರ ಅಲ್ಲ, ಅದರ ಆಚೆಗೆ ಶಿಕ್ಷೆಯೂ ಕೂಡ ಆಗ್ಬೇಕಾಗತ್ತೆ. ಈ ಸಂದರ್ಭದಲ್ಲಿ ಕುಟುಂಬಸ್ಥರನ್ನ ಮಾತಾಡ್ಸೋ ಸರಿ ಅಲ್ಲ, ಅದರ ಅರಿವು ನನಗೂ ಕೂಡ ಇದೆ. ಆದ್ರೆ ಈ ಹೆಣ್ಮಗಳ ವಿಚಾರದಲ್ಲಿ ಪ್ರತಿಯೊಬ್ಬರು ಕೂಡ ಧ್ವನಿ ಎತ್ತಲೇಬೇಕು. ಆ ಕಾರಣಕ್ಕಾಗಿ ಕುಟುಂಬದ ಸದಸ್ಯರನ್ನ ನಾನು ಮಾತಾಡ್ಸೋಕೆ ಪ್ರಯತ್ನ ಪಡ್ತೀನಿ. ಮೇಡಮ್, ನೀವೇನಾಗ್ಬೇಕು ಅವರಿಗೆ?
ನನ್ನ ಕಸಿನ್ ಮಗಳು ಅವಳು, ಧನು ಇದ್ದಾಳಲ್ಲ, ಅವಳು ನಮ್ಮ ಅತ್ತೆ ಮಗಳು, ಅವ್ರ ಮಗಳು ಅವಳು ತೇಜು.
ಈ ಹೇಗಿದ್ದು ತೇಜು?
ತುಂಬಾ ಒಳ್ಳೆ ಹುಡುಗಿ ಸರ್. ನಿಜವಾಗ್ಲೂ ನಾನು ಎಷ್ಟೋ ಸರಿ ನಮ್ಮ ಮಗಳಿಗೆ ನಾನು ಹೇಳ್ತಿದ್ದೆ, ಇದ್ರೆ ಈ ತರ ಮಗು ಇರಬೇಕು ಅಂತ ಹೇಳ್ಬಿಟ್ಟು. ಸಖತ್ ಆಕ್ಟಿವ್ ಆಗಿದ್ಲು, ಎಲ್ಲದರಲ್ಲೂ ಆಕ್ಟಿವ್ ಆಗಿದ್ಲು. ಡ್ಯಾನ್ಸ್ ಅಂದ್ರೆ ಅವಳು ಪಂಚ ಪ್ರಾಣ ಇತ್ತು. ಎನಿ ಟೈಮ್ ಡ್ಯಾನ್ಸಲ್ಲಿ ತುಂಬಾ ಇಷ್ಟಪಡೋಳು. ಆಮೇಲೆ ಇನ್ಸ್ಟಾಗ್ರಾಮಲ್ಲಿ ಎಲ್ಲದರಲ್ಲೂ ಆಕ್ಟಿವ್ ಆಗಿರೋಳು. ಮತ್ತೆ ಪ್ರತಿದಿನ ಒಂದೊಂದು ಇದು ಮಾಡಾಕೋಳು. ತುಂಬಾ ಟ್ಯಾಲೆಂಟೆಡ್ ಹುಡುಗಿ ಸರ್. ನಿಜವಾಗ್ಲೂ ಅಂತ ಹುಡುಗಿ ಮಾತ್ರ ಸಿಕ್ಕಲ್ಲ. ದೇವರಾಣೆಗೂ ತುಂಬಾ ಅನ್ಯಾಯ ಆಗಿದೆ, ಅವ್ರ ಫ್ಯಾಮಿಲಿಗೆ ತುಂಬಾ ನಷ್ಟ ಆಗಿದೆ ಸರ್. ನಿಜವಾಗ್ಲೂ ಅದು ಯಾರು ತುಂಬಕ್ಕಾಗಲ್ಲ.
ಈ ಪೊಲೀಸ್ ಇಲಾಖೆ ಬಳಿ ನೀವು ಕೇಳ್ಕೊಳ್ಳೋದೇನಿ ಕುಟುಂಬಸ್ಥರಾಗಿ?
ಸರ್, ನಾನು ಹೇಳೋದಷ್ಟೇ ಸರ್, ಯಾರ ಮಕ್ಕಳಾದ್ರೂ ಅಷ್ಟೇನೆ, ದಯವಿಟ್ಟು ಸ್ವಲ್ಪ ಕಾನೂನು ಕರೆಕ್ಟಾಗಿ ಇಟ್ಕೊಂಡು ನೀಟಾಗಿ ಇದು ಮಾಡ್ಕೊಳ್ಳಿ. ಈ ಥರ ಬೇಜವಾಬ್ದಾರಿ ಆದ್ರೆ ಜೀವಗಳೋದ್ರೆ ಮತ್ತೆ ತಂದ್ಕೊಡಕ್ಕಾಗಲ್ಲ. ದುಡ್ಡು ಕಾಸೆಲ್ಲ ಜೀವ ಯಾರು ಕೊಡ್ತಾರೆ? ಈಗ ಅವ್ರ ಮಗ್ಳಿಗೆ ಅಮ್ಮ ಅಂತ ಯಾರು ಕರೀತಾರೆ ಸರ್? ಇವಾಗ ಯಾರು ಕರೀತಾರೆ? ಅವಳು ಅಷ್ಟು ಎಲ್ಲದಕ್ಕೂ ಫ್ರೀಡಮ್ ಕೊಟ್ಟಿದ್ಲು ಅವಳು ನಮ್ಮ ಧನು. ಅವ್ರ ಮಗ್ಳಿಗೆ ಅಷ್ಟು ಬಾಂಡಿಂಗ್ ಚೆನ್ನಾಗಿತ್ತು ಇಬ್ಬರದು, ಅಮ್ಮ ಮಗಳು ಬಾಂಡಿಂಗು. ನಾನು ಯಾವಾಗೂ ಅದೇ ಹೇಳ್ತಿದ್ದೆ ನನ್ನ ಮಗಳಿಗೆ, ಇದ್ರೆ ಆ ಥರ ಹುಡುಗಿ ಇರಬೇಕು ಅಂತ. ಈಗ ಅಂಥ ಹುಡುಗಿನೇ ಕಳ್ಕೊಬಿಟ್ವಲ್ಲ ಸರ್ ನಾವು.
ನನ್ನ ಪ್ರಕಾರ
ಒಬ್ರಿಗಾಗಿಲ್ಲ ಅನ್ಯಾಯ, ಇದು ಎಲ್ರಿಗೂ ಆಗಿದೆ ನಿಜವಾಗ್ಲೂ, ನಮ್ಮ ಇಡೀ ಫ್ಯಾಮಿಲಿಗೆ ಆಗಿದೆ, ತುಂಬಾ ಅನ್ಯಾಯ ಆಗಿದೆ ಸರ್. ಬಾಳಿ ಬದುಕಬೇಕಾಗಿರೋ ಒಂದು ಹುಡುಗಿಗೆ ಈ ತರ ಅನ್ಯಾಯವತ್ ಸಾವಾದ್ರೆ ತುಂಬಾ ನಮ್ಗೆ ತುಂಬಾ ಇದಾಗಿದೆ ಸರ್, ನಮ್ಮ ಫ್ಯಾಮಿಲಿಗೆ ತುಂಬಾ ಇದಾಗಿದೆ.
ನನ್ನ ಪ್ರಕಾರ ಹೆಣ್ಮಗಳು ಭಾರಿ ಪ್ರೀತಿ ಸಂಪಾದನೆ ಮಾಡಿದ್ಲು ಅನ್ಸುತ್ತೆ. ಯಾಕಂದ್ರೆ ನಾನು 3 ಕಿಲೋಮೀಟರ್ ಮುಂದೇನು ಅಲ್ಲೆಲ್ಲ ಮಾತಾಡ್ತಾ ಇದ್ರು, ಜನ ನೋಡ್ತಾ ಇದ್ವಿ, ಆ ತರ ಜನ ಸೇರಿದ್ದಾರೆ.
ತುಂಬಾ ಮಾಡಿದ್ಲು ಸರ್. ನೋಡಿ, ಹೌದು ಸರ್, ಹೌದು ಹೌದು, ತುಂಬಾ ತುಂಬಾನೇ ಸರ್, ತುಂಬಾನೇ. ಅವಳು ಡ್ಯಾನ್ಸ್ ಕ್ಲಾಸ್ ಹುಡುಗಿರ್ ಇರ್ಬೋದು, ತುಂಬಾ ಆಕ್ಟಿವ್ ಆಗಿದ್ಲು. ಹೇಳ್ತೀನಲ್ವಾ, ಎಲ್ಲರ ಹತ್ರನೂ ಚೆನ್ನಾಗಿದ್ಲು, ಎಲ್ಲರ ಜೊತೆನೂ ನಗ್ನಗ್ತಾ ಮಾತಾಡ್ಕೊಂತ ಇದ್ಲು. ಅದಕ್ಕೆ ಅಷ್ಟು ನೋಡಿದ್ರಲ್ಲ ನೀವು ಎಷ್ಟು ಜನ ಪ್ರೀತಿ ಇವಾಗ ಅವ್ರಿಗೆಲ್ಲ ಎಷ್ಟು ನಷ್ಟ ಆಗಿರುತ್ತೆ ಹೇಳಿ. ಅದನ್ನ ಮತ್ತೆ ಆ ತೇಜನ್ ಕೊಡಕ್ಕಾಗತ್ತಾ ಅವರು? ತುಂಬ್ಸಕ್ಕಾಗತ್ತಾ ಅದನ್ನ? ಆಗಲ್ಲ ಸರ್. ನಮಗೂ ಒಂದ್ ಹೆಣ್ಮಕ್ಳಿದ್ದ ನಮಗೂ ಇವಾಗ ಭಯ ಆಗುತ್ತೆ. ನಮ್ಮ ಮಕ್ಳು ರೋಡಲ್ಲಿ ನಡ್ಕೊಂಡು ಹೋಗ್ತಿದ್ರೆ ಭಯ ಆಗುತ್ತೆ ಈ ಥರ ಇನ್ಸಿಡೆಂಟ್ ಎಲ್ಲ ನೋಡಿದಾಗ. ಅನ್ಎಕ್ಸ್ಪೆಕ್ಟೆಡ್ ಅಲ್ಲಿ ಆಗಿರೋದದು. ಅಷ್ಟು ಇದಾಗಿ ಬೀಳ್ಬೇಕು ಅಂದ್ರೆ ಕರೆಕ್ಟ್ ಈ ತರ ಆಗುತ್ತೆ ಅಂದ್ರೆ ನಮ್
ಅಲ್ಲ, ನನಗೆ ಅನ್ಸೋದೇನಪ್ಪ ಅಂದ್ರೆ ಈ ತರ ಹೇಳ್ಬಾರ್ದು, ಆದ್ರೂ ಹೇಳ್ತಾ ಇದ್ದೀನಿ. ಈ ಆಕ್ಸಿಡೆಂಟ್ ಆಗಿ ಏನೋ ಆದಾಗ ಅದೆಲ್ಲ ಒಂಥರ ಸಾವು, ಬಟ್ ಇದು ಬರುವಾಗ ಯಾವ್ದು ಬಿಲ್ಡಿಂಗ್ ಮೇಲಿಂದ ಮರ ಬಿದ್ದು
ಒಂಥರ. ಹೌದು ಹೌದು. ಮರ ನಮ್ಗೆ ಹೇಳ್ತಿಲ್ವಾ, ನಮ್ಗೆ ಕೇಳಿದ ತಕ್ಷಣ ನಮ್ಗೆ ಶಾಕು. ನಿಮ್ಮನ್ಸಲ್ಲಿ ಇದ್ದಾಳೆ ಹುಡ್ಗಿ ಅಂದ್ರೆ ನಾನೆಲ್ಲೋ ಏನೋ ಟ್ರೋಲ್ ಮಾಡ್ಲಿಕ್ಕೋ ಅಥವಾ ಏನಕ್ಕೋ ಅಂತ ಹೇಳ್ಬಿಟ್ಟು ನಾನು ಅನ್ಕೊಂಡಿದ್ದೆ. ಬಟ್ ಇಲ್ಲ, ಅದು ಸತ್ಯನೇ. ಇವಾಗ್ಲೂ ಹೇಳ್ತೀನಲ್ಲ, ನಮ್ಗೆ ನಂಬಕ್ಕೆ ಆಗ್ತಾ ಇಲ್ಲ. ನಿನ್ನೆಯಿಂದನೂ ನಮ್ಗೆ ಯಾರಿಗೂ ಮನೇಲಿ ಏನು ಅಂದ್ರೆ ಇರಕ್ಕೆ ಆಗ್ತಿಲ್ಲ ನಮ್ಗೆ. ಅಂತ ಹುಡ್ಗಿನ ಕಳ್ಕೊಂಡು ನಾವ್ ಈ ತರ ಮಾಡೋದಲ್ಲ. ತುಂಬಾ ತುಂಬಾ ಒಳ್ಳೆ ಹುಡ್ಗಿ ಸರ್ ಅವಳು ನಿಜವಾಗ್ಲೂ. ಎಲ್ಲರಿಗೂ ಅಷ್ಟೇ ಚೆನ್ನಾಗಿ ಮಾತಾಡಿಸ್ತಿದ್ಲು, ಒಬ್ರಿಬ್ರಿಗಲ್ಲ, ಯಾರೇ ಬರ್ಲಿ ಎಲ್ಲರಿಗೂ ಅಷ್ಟೇ ಚೆನ್ನಾಗಿ ಮಾತಾಡೋದು. ನನ್ನ ಮಗಳಿಗೂ ತುಂಬಾ ಕ್ಲೋಸ್ ಆಗಿದ್ಲು ಅವಳು, ತುಂಬಾನೇ ಒಳ್ಳೆ ಹುಡುಗಿ. ನೋಡಿದ್ರಲ್ಲ, ಅಷ್ಟು ಪ್ರೀತಿ ಸಂಪಾದನೆ ಮಾಡಿದಾಳೆ, ಎಲ್ಲ ಮಾಡಿದಾಳೆ. ಅನ್ಎಕ್ಸ್ಪೆಕ್ಟೆಡ್ ಆಗಿ ಈ ತರ ಆಗ್ಬೇಕು ಅಂದ್ರೆ ತುಂಬಾನೇ ಇದು ಅನ್ಯಾಯದ ಸಾವು ಸರ್, ನಿಜವಾಗ್ಲೂ ಅನ್ಯಾಯದ ಸಾವು. ಯಾರಿಗೂ ಈ ತರ ಇದ್ ಮಾಡ್ಬಾರ್ದು.
ಇಲ್ಲಿವರೆಗೆ ಪೊಲೀಸರು ತಗೊಂಡ ಕ್ರಮಕ್ಕೆ ಸಂಬಂಧಪಟ್ಟಾಗ ನಿಮ್ಗೆ ತೃಪ್ತಿ ಇದೆಯಾ? ಯಾಕೆ ಈ ಮಾತನ್ನು ಕೇಳ್ತಿದ್ದೇನೆ ಅಂದ್ರೆ, ಅದೇ ಪ್ಲೇಸ್ ನಲ್ಲಿ ಯಾರೋ ರಾಜಕಾರಣಿ ಮಗಳ ಮಕ್ಕಳು, ದೊಡ್ಡವ್ರ ಮಕ್ಕಳು ಇದ್ದಿದ್ರೆ ಇಡೀ ರಾಜ್ಯ ಬೊಬ್ಬೆ ಹೊಡೆಯಕ್ಕೆ ಶುರು ಮಾಡ್ತಿತ್ತು, ಏನೇನೋ ಆಗ್ಬಿಡೋದು ಡೆವಲಪ್ಮೆಂಟ್ಸ್.
ಹೌದು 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 ಸರ್, ಹೌದು ಹೌದು ಹೌದು.
ಬಟ್ ಇವೇನೋ ಏನೋ ಸ್ಪಾಟ್ ನೋಡ್ತಾ ಇದ್ರೆ ಸ್ಪಾಟ್ ಗುರ್ತಿಲ್ಲ, ಸ್ಥಳ ಮಹಜರಾಗಿಲ್ಲ.
ಏನು ಯೂಸ್ ಇಲ್ಲ. ಅದೇ ಸರ್, ಅದೇ ನಮ್ಗೆ ಬೇಜಾರಾಗ್ತಿರೋದು ಇವಾಗ. ನಾವು ಯಾಕಂದ್ರೆ ನಾವು ಈ ಇದ್ರಲ್ಲಿ ಬಂದ್ಬಿಟ್ವಿ. ನಾವು ಅಲ್ಲಿ ಧ್ವನಿ ಎತ್ತಕ್ಕಿಂತ ಈ ಇದ್ರಲ್ಲಿ ಟೆನ್ಷನ್ ಅಲ್ಲಿ ಸಮಾಧಾನ ಮಾಡೋದು, ಒಬ್ರಿಗೊಬ್ರು ಸಮಾಧಾನ ಮಾಡ್ಕೊಳ್ಳೋದು, ಒಬ್ರಿಗೊಬ್ರು ಇದ್ ಮಾಡೋದು, ಇದ್ ಮಾಡಿದ್ರಿ. ಅಲ್ಲೆಲ್ಲ ನಮ್ ಕಸಿನ್ಸ್ ಎಲ್ಲ ಹೋಗಿದ್ರು, ಅದೇನ್ ಕ್ರಮ ಕೈಗೊಂಡಿದ್ದಾರೆ ಅಂತ ಇನ್ಮೇಲೆ ಮಾತಾಡ್ಬೇಕು ಅವ್ರ ಹತ್ರ.
ಓಕೆ ಓಕೆ ಅಮ್ಮ, ನೀವೇನಾಗ್ಬೇಕು?
ನಾವು ನಮ್ಮ ಅಣ್ಣನ ಮೊಮ್ಮಗಳು ಅವಳು. ನಮ್ಮ ಅಣ್ಣನ ಮಗಳು ಧನು, ಅವ್ರ ಮಗಳು Tejaswini.
ನೀವೇನ್ ಕೇಳ್ಕೊತೀರಿ ಈಗ? ನ್ಯಾಯ ಸಿಗ್ಬೇಕು.
ಏನು ನ್ಯಾಯ ಸಿಕ್ಬೇಕಷ್ಟೇ ನಮ್ಮ ಧನುಗೆ. ಅವರು ತಮ್ಮ ಬೇರೆ ಇದ್ದಾನೆ, ಅವನ ಎಜುಕೇಷನು ಒಳ್ಳೇದಾಗಬೇಕು. ಈ ಥರ ಎಲ್ಲ ರೋಡಲ್ಲಿ ನಾವು ಹೋಗ್ತೀವಿ ಬರ್ತೀವಿ, ಯಾವಾಗ ಏನು ಅಂತ ಗೊತ್ತಾಗಲ್ಲ. ಪಾಪ ಅಂಥ ಹುಡುಗಿನೇ ಕಳ್ಕೊಂಡ್ವಂತೆ ಅಷ್ಟೇ ನಾನು ಹೇಳೋದು.
ಓಕೆ ಅಮ್ಮ, ಏನಾದ್ರು ಹೇಳ್ತೀರಾ?
ಅಲ್ಲ ಸರ್, ಇಷ್ಟು ಈಗ ಅವ್ರ ಮನೆ ಕಟ್ಟಬೇಕಾದ್ರೆ ಎಲ್ಲ ಸೌಕರ್ಯ ಮಾಡಿಕೊಂಡು ರೋಡಲ್ಲಿ ಏನು ಆಗುತ್ತೆ, ಇರು ಹೋಗ್ತಾರೆ ಬರ್ತಾರೆ ಅಂತ ಏನು ಜವಾಬ್ದಾರಿ ಬೇಡವಾ ಅವ್ರಿಗೆ? ಅವ್ರ ಓನರ ಸರ್. ಈ ಥರ ಹೆಂಗೆ ದಾರಿಲಿ ಮಕ್ಕಳು ಮೇನ್ ರೋಡಲ್ಲಿ ಆ ಥರ ಮಾಡ್ಕೊಂಬಿಟ್ರೆ ಮಕ್ಕಳು ಇವಾಗ ಬೇರೆಯವ್ರು, ನಮ್ಮ ಮಗು ಹಿಂಗಾಯಿತು, ಬೇರೆಯವರೆಲ್ಲ ಹೆಂಗೆ ಹೋಗ್ತಾರೆ ಸರ್ ಆ ರೋಡಲ್ಲಿ, ಮೇನ್ ರೋಡಲ್ಲಿ? ನೀವು ಹೇಳಿ.
ನಾನು ಆ ಸ್ಪಾಟ್ಗೆ ಹೋಗಿದ್ದೆ, ನಾನು 10 ನಿಮಿಷ ನಿಂತಿದ್ದೆ. 10 ನಿಮಿಷಕ್ಕೂ ನೂರಾರು ಜನ ಓಡಾಡಿದ್ರಲ್ಲಿ.
ಹಾಂ ಸರ್, ಓಡಾಡ್ತಾರಲ್ವ ಸರ್. ಅವ್ರ ಮಗು ಆದರೆ ಆ ಥರ ಅವ್ರು ಬಿಡೋಕ್ಕಾಗುತ್ತಾ ಸರ್? ನೀವು ಹೇಳಿ. ನಮ್ಮ ಮಗು ಇವಾಗ ಹೋಯ್ತಲ್ಲ, ಅವ್ರು ತಂದ್ಕೊಡೋಕ್ಕಾಗುತ್ತಾ? ನೀವೇ ಹೇಳಿ. ನಮ್ಮ ಮಗು ಇನ್ನು ಬರುತ್ತಾ? ನಮ್ಗೆಷ್ಟು ನೋವಾಗಲ್ಲ? ಆ ಹುಡುಗಿನೇ ದೊಡ್ಡದು, ಹುಡುಗ ಚಿಕ್ಕದು, ಯಾರು ಕೊಡ್ತಾರೆ ಸರ್ ನಮ್ಮ ಮಗುಗೆ ಇವಾಗ ಅಲ್ವಾ? ನಾವು ಹೆಂಗೆ ನಮ್ಮ ದುಡ್ಡು ಇವತ್ತಲ್ಲ ನಾಳೆ ಯಾರನ್ನ ನಮಗೆ ಸಂಪರ್ಸ್ಬೋದು ಅಲ್ವಾ? ನಮ್ಗೆ ಇವಾಗ ಮಗು ಹೆಂಗೆ ಬರುತ್ತೆ? ನೀವೇ ಹೇಳಿ.
ಅಲ್ಲ, ಅಟ್ಲೀಸ್ಟ್ ಆ ಬಿಲ್ಡಿಂಗ್ ಓನರ್ ಒಂದು ಸಾಂತ್ವನ ಹೇಳಕ್ಕಾದ್ರೂ ಬರ್ಬೋದಿತ್ತು.
ಏನಾದರೂ ವ್ಯವಸ್ಥೆ ಮಾಡಿ ಅಲ್ಲಿ ಮಗುಗೆ, ಜನಕ್ಕೆ ಹೆಂಗೆ ದಾರಿ ಹೋಗ್ತಾರೆ ರೋಡಲ್ಲಿ ಇರು, ನಾವೆಲ್ಲ ವ್ಯವಸ್ಥೆ ಮಾಡ್ಕೊಂಡು ಮನೆ ಕಟ್ಟಬೇಕು ಅನ್ನೋ ಜ್ಞಾನ ಇಲ್ವಾ ಯಪ್ಪನಿಗೆ? ಇವಾಗ ಈ ಬೇರೆಯವ್ರು ಆಗ್ಬಿಟ್ರೆ ಅವ್ರಿಗೇನು ಆಗುತ್ತೆ ನೀವು ಹೇಳಿ ಸರ್. ನಮ್ಮ ಮಗು ಈ ಥರ ಆಗಿದೆ ಅಲ್ವಾ, ಇವಾಗ ತಂದ್ಕೊಡೋಕ್ಕಾಗುತ್ತಾ? ದುಡ್ಡು ಇವತ್ತಲ್ಲ ನಾಳೆ ಸಂಪಾದಿಸ್ಬೋದು ಸರ್, ದುಡ್ಡು ಸಿಗುತ್ತೆ. ಇವಾಗ ನಮ್ಮ ಮಗಳು ಸಿಗುತ್ತಾ ಸರ್?
ಈ ಅಪ್ಪ ಅಮ್ಮ ಏನ್ ಮಾಡ್ತಾ ಇದ್ರು ಹುಡುಗಿ ಅಪ್ಪ ಅಮ್ಮ?
ಅಪ್ಪ ಅಮ್ಮ ಕಾರ್ ಡ್ರೈವಿಂಗು ಅಪ್ಪ, ಹೌದು.
ಕಾರ್ ಡ್ರೈವಿಂಗ್ ಅಪ್ಪ.
ಅಮ್ಮ ಮನೇಲೇ ಇದ್ದಾರೆ. ಆ ಮಗುಗೋಸ್ಕರ ಎಲ್ಲ ಜವಾಬ್ದಾರಿ ತಗೊಂಡು ಆ ಮಗುಗೋಸ್ಕರ ಏನು ಮಾಡೋದು? ಆ ಹುಡುಗಿಗೆ ಕಳಿಸ್ಬಿಟ್ಟು ಪಾಪ ಡ್ಯಾನ್ಸ್ ಮಾಡಿ ಬಂದು ಸ್ಕೂಲಿಂದ ಹೋಗಿ ಬಂದು ಡ್ಯಾನ್ಸ್ ಮುಗಿಸಿ ಬರಬೇಕಾದ್ರೆ ಈ ಥರ ಆಗಿದೆ ಅಲ್ವಾ ಸರ್? ಏನು ತಾಯಿ ಹೊಟ್ಟೆ ನೀವೇ ಹೇಳಿ.
ಆ ಹುಡುಗಿ ಡ್ಯಾನ್ಸ್ ಎಲ್ಲ ನೋಡಿದ್ವಿ, ನಮಗೆ ಹೊಟ್ಟೆ ಉರಿಯುತ್ತೆ ನೋಡ್ತಾ ಇದ್ರೆ.
ಹೌದಲ್ವಾ ಅಲ್ವಾ ಸರ್? ನಮ್ಮ ಯಾವ ಫಂಕ್ಷನ್ ಆದ್ರೂ ಎಲ್ಲದಕ್ಕೂ ಬಂದು ನಾವು ಫ್ರೀಯಾಗಿ ಮಾಡಿಕೊಡೋರು. ನಮ್ಮ ಅಕ್ಕನ ಮಗಳು ಮೊಮ್ಮಗಳು ಸರ್ ಅವಳು. ಇವಾಗ ಯಾರು ಕೊಡ್ತಾರೆ ಸರ್ ಆ ಹುಡುಗಿಗೆ? ಏನು ದುಡ್ಡು ಇವತ್ತಲ್ಲ ನಾಳೆ ಸಿಗುತ್ತೆ ಸರ್, ಆ ಹುಡುಗಿ ಬರ್ತಾಳ? ನೀವೇ ಹೇಳಿ ಸರ್. ನಮ್ಗೆ ನ್ಯಾಯ ಸಿಗ್ಬೇಕು ಸರ್. ನಮಗೆ ನೋಡಿ ಅವ್ರ ಓನರ್ಗೆ ಸಾಕು. ಏನು ಗೊತ್ತಾ, ಇದೇ ಥರ ಇನ್ನೊಬ್ರಿಗೆ ಆಗಬಾರ್ದು ಸರ್. ನಮಗೆ ನ್ಯಾಯ ಬೇಕು ಸರ್, ಅಲ್ವಾ ಸರ್? ನಮ್ಗೆ ಹೆಂಗೆ ಹೊಟ್ಟೆ ಉರಿತದೆ, ಯಾರು ನೋಡ್ತಾರೆ ಸರ್ ನಮಗೆ? ಅವು ಮನೆ ಗೋಳು ಯಾರು ನೋಡ್ತಾರೆ ಸರ್ ಇವಾಗ?
ಅನ್ಯಾಯ ಸಾವು.
ಅನ್ಯಾಯ ಎಷ್ಟು ಅನ್ಯಾಯ ಆಗಿದೆ ಅಲ್ವಾ? ಹಾಂ.
ಓಕೆ ಓಕೆ ಅಮ್ಮ. ಬಂಧುಗಳೇ, ಈ ಹುಡುಗಿಗೆ ನ್ಯಾಯ ಸಿಗಲೇಬೇಕು. ನಮ್ಮ ಈ ವಿಡಿಯೋ ಎಲ್ಲವೂ ಕೂಡ ಕಂಟಿನ್ಯೂ ಆಗುತ್ತೆ ಈ ವಿಚಾರದಲ್ಲಿ. ಹಿಂದಿನ ವಿಡಿಯೋದಲ್ಲಿ ಕಂಪ್ಲೀಟ್ ಎಕ್ಸ್ಪ್ಲೇನ್ ಮಾಡಿದ್ದೇನೆ ಸ್ಪಾಟು, ಜೊತೆಗೆ ಆಸ್ಪತ್ರೆಗೆ ಸೇರಿಸಿದವರು ಮಾತಾಡಿದ್ದಾರೆ, ಆ ಸ್ಪಾಟ್ನಲ್ಲಿ ಇದ್ದಂಥವ್ರು ಮಾತಾಡಿದ್ದಾರೆ, ಬಹಳ ಸ್ಪಷ್ಟವಾಗಿ ಅದ್ರಲ್ಲಿ ಗೊತ್ತಾಗ್ತಿದೆ. ಅದನ್ನೊಮ್ಮೆ ನೋಡಿ, ಅದಾದ ಬಳಿಕ ಈ ವಿಡಿಯೋವನ್ನು ಕೂಡ ನೋಡಿ. ಬಿಲ್ಡಿಂಗ್ ಕಟ್ಟುವಂತ ಸಂದರ್ಭದಲ್ಲಿ ಮುನ್ನೆಚ್ಚರಿಕೆ ಕ್ರಮವನ್ನು ತೆಗೆದುಕೊಳ್ಬೇಕಿತ್ತು, ನೆಟ್ಟನ್ನ ಹಾಕಬೇಕಿತ್ತು, ಟಾರ್ಪಲ್ ಹಾಕಬೇಕಿತ್ತು. ಆದ್ರೆ ಯಾವ ವ್ಯವಸ್ಥೆಯನ್ನು ಕೂಡ ಮಾಡಿಲ್ಲ. ಆ ಸುತ್ತಮುತ್ತ ಇದ್ದಂಥವ್ರು ಯಾರಾದ್ರೂ ನೋಡ್ತಾ ಇದ್ರೆ ನಿಮ್ಗೆ ಬಹಳ ಚೆನ್ನಾಗಿ ಅರ್ಥ ಆಗಿರುತ್ತೆ. ಈಗಲೂ ಕೂಡ ನೀವು ರಸ್ತೆಯಲ್ಲಿ ಓಡಾಡೋ ಸಂದರ್ಭದಲ್ಲಿ ಯಾವಾಗ ಬೇಕಾದ್ರೂ ತಲೆ ಮೇಲೆ ಬೀಳಬಹುದು ಎನ್ನುವಂಥ ಸ್ಥಿತಿ ಇದೆ. ಎಂಥ ಅನ್ಯಾಯದ ಸಾವು ಹೇಳಿ. ಆಕ್ಸಿಡೆಂಟು ಅಥವಾ ಇನ್ನೊಂದು ಮಗದೊಂದು ಅದೆಲ್ಲವೂ ಕೂಡ ಬೇರೆ. ರಸ್ತೆಯಲ್ಲಿ ಹೋಗುವಂತ ಸಂದರ್ಭದಲ್ಲಿ ಸೆಂಟ್ರಿಂಗ್ಗೆ ಹಾಕಿದಂತ ಮರದ ಕೊಂಬೆ ಅಥವಾ ಸಾರ್ವೆ ಮರ ಅಂತ ಏನ್ ಕರಿತೀವಿ, ಅದು ತಲೆ ಮೇಲೆ ಬಿದ್ದು ಬಿಟ್ರೆ ಹೇಗಾಗ್ಬೇಡ ಪರಿಸ್ಥಿತಿ. ಒಂದು ವೇಳೆ ಈ Tejaswini ಸಾವಿನ ಪ್ರಕರಣದಲ್ಲಿ ಬಹಳ ದುರಂತ ಅಥವಾ ಬೇಸರದ ಸಂಗತಿ ಅಂದ್ರೆ, ಕಾನೂನು ರೀತಿಯಲ್ಲಿ ಪ್ರಕ್ರಿಯೆಗಳು ಸರಿಯಾದ ರೀತಿಯಲ್ಲಿ ಸಾಗ್ತಾ ಇಲ್ಲ. ಅದೇ ಪ್ಲೇಸ್ನಲ್ಲಿ ರಾಜಕಾರಣಿಗಳ ಮಕ್ಕಳಿದ್ರೆ, ಪ್ರಭಾವಿಗಳ ಮಕ್ಕಳಿದ್ರೆ, ಸೆಲೆಬ್ರಿಟಿಗಳ ಮಕ್ಕಳಿದ್ರೆ ಹೀಗಾಗ್ತಿತ್ತಾ? ಇಲ್ಲ, ಇಡೀ ರಾಜ್ಯ ಬೊಬ್ಬೆ ಹೊಡೆಯೋದಕ್ಕೆ ಶುರುವಾಗ್ತಾ ಇತ್ತು. ತಕ್ಷಣಕ್ಕೆ ಏನೇನಾಗ್ಬೇಕು ಎಲ್ಲವೂ ಕೂಡ ಆಗ್ತಾ ಇತ್ತು. ಈಗ ತಾನೇ ಸ್ಪಾಟಿಗೆ ಹೋಗಿ ಬಂದೆ, ಸರಿಯಾದ ರೀತಿಯಲ್ಲಿ ಬ್ಯಾರಿಕೇಡ್ ಅನ್ನ ಹಾಕಿಲ್ಲ, ಕ್ರೈಮ್ ಸ್ಪಾಟ್ ಅನ್ನ ಗುರುತಿಸಿಲ್ಲ, ಸ್ಥಳ ಮಹಜರನ್ನ ಸರಿಯಾದ ರೀತಿಯಲ್ಲಿ ಮಾಡಿಲ್ಲ, ಸಾಕ್ಷಿ ನಾಶಕ್ಕೆ ಏನೇನು ಅವಕಾಶವನ್ನು ಮಾಡಿಕೊಡ್ಬೇಕು ಎಲ್ಲವನ್ನೂ ಕೂಡ ಮಾಡಿದ್ದಾರೆ. ಮತ್ತೊಂದು ಕಡೆಯಿಂದ ಪೊಲೀಸರಿಂದ ಸರಿಯಾದ ಪ್ರತಿಕ್ರಿಯೆಯೂ ಕೂಡ ಸಿಗ್ತಾ ಇಲ್ಲ. ಹಾಗಾದ್ರೆ ಯಾರು ಇದೆಲ್ಲದಕ್ಕೂ ಕೂಡ ಹೊಣೆ, ಯಾರ ಜವಾಬ್ದಾರಿ ಪ್ರಶ್ನೆ ಮೂಡ್ತಾ ಇದೆ. ಸ್ವತಃ ಹೆಣ್ಣು ಮಗಳ ತಂದೆ ಇದ್ದಾರೆ. ಈ ಸಂದರ್ಭದಲ್ಲಿ ಮಾತಾಡ್ಸೋದು ಸರಿಯಲ್ಲ, ಆದ್ರೆ ನ್ಯಾಯ ಸಿಗಬೇಕು ಅಂದ್ರೆ ಮಾತಾಡೋದು ಅನಿವಾರ್ಯ ಆಗುತ್ತೆ ಅಥವಾ ಮಾತಾಡ್ಸೋದು ಕೂಡ ಅನಿವಾರ್ಯ ಆಗುತ್ತೆ. ಆ ಕಾರಣಕ್ಕೆ ನಾನು ಮಾತಾಡಿಸ್ತಾ ಇದ್ದೀನಿ. ಸರ್, ಏನಾಯ್ತು ಸದ್ಯ? ಏನೇನು ಕಾನೂನು ಪ್ರಕ್ರಿಯೆ ಏನೇನಾಗಿದೆ ಸರ್?
ಸರ್, ನಿನ್ನೆ ಕಂಪ್ಲೇಂಟ್ ಕೊಟ್ಟು ಎಲ್ಲ FIR ಎಲ್ಲ ಮಾಡಿದ್ವು. FIR ಮಾಡಿದ್ದಷ್ಟೇ, ಮತ್ತಿರ ಇವತ್ತು ಮಧ್ಯಾಹ್ನ ಗಂಟೆ ಏನೂ ರೆಸ್ಪಾನ್ಸ್ ಬರಲಿಲ್ಲ. ಆಮೇಲೆ ACP ಸಾಹೇಬ್ರೆ ಬಂದು ಅವ್ರು ಭರವಸೆ ಕೊಟ್ಟಿದ್ದಾರೆ, ಅವ್ರನ್ನೆಲ್ಲ ಹಿಡ್ತಂದು ಎಡೆಮುರಿ ಕಟ್ಟಿ ಇವತ್ತು ಸಾಯಂಕಾಲದೊಳಗೆ ತಂದು ನಿಲ್ಲಿಸ್ತೀವಿ, ನಾಳೆ ಬೆಳಿಗ್ಗೆ ಬನ್ನಿ, ನಿಮಗೆ ಆ ಮಗು ಸಾಗಿ ನಾವು ನ್ಯಾಯ ಕೊಡಿಸೇ ಕೊಡಿಸ್ತೀವಿ ಅಂತ ಭರವಸೆ ಕೊಟ್ಟಿದ್ದಾರೆ. ಬಟ್ ಅದು ಯಾವ ಥರ ಮಾಡ್ತಾರೆ ಅಂತ ಇನ್ನೂ ನಮಗೆ ಗೊತ್ತಿಲ್ಲ ಸರ್.
ಆ ಬಿಲ್ಡಿಂಗ್ ಓನರ್ ಯಾರು ಏನಾದ್ರೂ ಗೊತ್ತಾಗಿದೆಯಾ?
ಯಾರು ಅವ್ರ ಹೆಸರು ಜೈನ್ ಅಂತ ಬರುತ್ತೆ ಸರ್, ಅವ್ರ ಹೆಸರು ಗೊತ್ತಿಲ್ಲ. ಅವ್ರ ACP ಸಾಹೇಬರು ಇಮಿಡಿಯೇಟ್ ಅಲ್ಲೇನೆ ನಮ್ಮ ಮುಂದೆನೆ ಕ್ರೈಮ್ನವ್ರಿಗೆ ಇಮಿಡಿಯೇಟ್ ಹೋಗ್ಬಿಟ್ಟು ಅವ್ರನ್ನೆಲ್ಲ ಅರೆಸ್ಟ್ ಮಾಡ್ಕೊಬರೋಕ್ಕೆ ಹೇಳಿದ್ದಾರೆ. ಇವತ್ತು ಎಲ್ಲ ನಮ್ಮ ಕಾರ್ಯ ಮುಗಿಸ್ಕೊಳ್ಳಿ, ನಾಳೆ ಬೆಳಿಗ್ಗೆ ಬನ್ನಿ, ಅದೇನೈತೆ ನಮ್ಮ ಕೈಲಿ ಆದಷ್ಟು ನ್ಯಾಯನ ನಾವು ನಿಮಗೆ ಒದಗಿಸ್ಕೊಡ್ತೀವಿ ಅಂತ ಹೇಳಿದ್ದಾರೆ ಸರ್. ಅಷ್ಟು ಭರವಸೆ ಕೊಟ್ಟಿದ್ದಾರೆ.
ಅಲ್ಲ, ಬಹಳ ಬೇಸರ ಅಂದ್ರೆ ಅಲ್ಲಿ ಕ್ರೈಮ್ ಸ್ಪಾಟ್ ನೋಡಿದಾಗ ಕ್ರೈಮ್ ಸ್ಪಾಟ್ ಗುರ್ತಿಸಿಲ್ಲ, ಬ್ಯಾರಿಕೇಡ್ ಹಾಕಿಲ್ಲ, ಸ್ಥಳ ಮಹಾಜರು ಮಾಡಿದ್ರೆ ಅದು ಡೌಟ್ ಅಲ್ಲ, ಸ್ಥಳೀಯರು ಹೇಳ್ತಾ ಇದ್ರು ಅದು ಕೂಡ ಆಗಿಲ್ಲ ಅಂತ ಸ್ವಲ್ಪ ಡೌಟ್ ಬರ್ತಾ ಇದೆ.
ಯಾಕಂದ್ರೆ ಆ ಬಿದ್ದಿದ್ದ ಬೊಂಬು ಅಲ್ಲೇ ಇದೆ, ಅವ್ರು ಮಹಜರ್ ಮಾಡಿದ್ರೆ ಅದು ಎತ್ಕೋಬೋದಿತ್ತಲ್ಲ, ಅದು ಸಾಕ್ಷಿ ಪರಿಗಣಿಸ್ಬೇಕಲ್ಲ, ಅದು ಇವತ್ತಿಗೂ ಅಲ್ಲೇ ಬಿದ್ದಿದೆ.
ನಿಮ್ಮ ಮಗಳು ಹೇರ್ ಅಲ್ಲೇ ಇದೆ, ತಲೆ ಕೂದಲಲ್ಲೇ ಇದೆ. ನೀವು ನೋಡಿಲ್ಲ ಅನ್ಸುತ್ತೆ?
ನಾನು ನೋಡಿಲ್ಲ, ಅಲ್ಲೇ ಇದೆ.
ಅಲ್ಲೇ ಇದೆ.
ಅಟ್ಲೀಸ್ಟ್ ಅದಾದ್ರೂ ಬೊಂಬಾದ್ರೂ ಎತ್ಕೋಬೋದಿತ್ತು, ಅದು ಎತ್ಕೋಗಿಲ್ಲ, ಅದು ಅಲ್ಲೇ ಬಿದ್ದಿದೆ. ಬರೀ ನಿನ್ನೆ ಬ್ಯಾಗ್ ಮಾತ್ರ ತಗೋಗಿದ್ರು ಅಷ್ಟೇ.
ನಿಮ್ಮ ಮಗಳು ಏನ್ ಮಾಡ್ತಾ ಇದ್ರು, ಹೇಗಿದ್ರು?
ಸರ್, ತುಂಬ ಆ್ಯಕ್ಟಿವ್ ಆಗಿದ್ಲು ಸರ್. ಅವಳೇ ಒಂದು ಡ್ಯಾನ್ಸ್ ಕ್ಲಾಸ್ ಮಾಡಬೇಕು ಅಂತ ಪ್ರಯತ್ನ ಪಡ್ತಾಯಿದ್ಲು. ಅವಳು ನಿನ್ನೆ ಸ್ಕೂಲಲ್ಲಿ ಪ್ರೋಗ್ರಾಮ್ ಮುಗಿಸ್ಕೊಂಡೇ ಬರ್ತಾ ಇದ್ದಿದ್ದು. ತುಂಬ ಆ್ಯಕ್ಟಿವ್ ಆಗಿದ್ಲು, ಓದೋದ್ರಲ್ಲಾಗಲಿ ಸ್ಪೋರ್ಟ್ಸಲ್ಲಾಗಲಿ ಒಂದು ಯಾವ್ದು ಇದರಲ್ಲಿ ಎಲ್ಲಾದ್ರೂ ತುಂಬ ಆ್ಯಕ್ಟಿವ್ ಆಗಿದ್ಲು. ಈ ಥರ ಆಗೋಯ್ತು ಸರ್.
ನಿಮ್ಗೆ ವಿಚಾರ ಯಾವಾಗ ಗೊತ್ತಾಯ್ತು ಸರ್?
ನಿನ್ನೆ ಮಧ್ಯಾಹ್ನ ನಾನೇ ಫೋನ್ ಮಾಡಿದೆ ಸರ್. ನಾನು ಡ್ಯೂಟಿಲಿದ್ದೆ, ನನ್ನ ಹತ್ರನೇ ಫೋನಲ್ಲಿ ಮಾತಾಡ್ತಾಯಿತ್ತು ಮಗು. ಫೋನಲ್ಲಿ ಮಾತಾಡಬೇಕಾದ್ರೆ ಇದಕ್ಕಿದ್ದಂಗೆ ವಾಯ್ಸು ಇದಾಯಿತು. ಅಪ್ಪ ಬರ್ತಾಯಿದ್ದೀನಪ್ಪ, ಈ ಥರ ಡ್ಯಾನ್ಸ್ ಇದು ಸ್ಕೂಲ್ ಫಂಕ್ಷನ್ ಮುಗಿಸ್ಕೊಂಡು ಬರ್ತಾಯಿದ್ದೀನಿ, ಮನೆ ಊಟ ಅಮ್ಮನ ಅಂತ ಫೋನ್ ಮಾಡಿಸ್ತೀನಪ್ಪ ಅಂದ್ಲು. ಇದಕ್ಕಿದ್ದಂಗೆ ವಾಯ್ಸ್ ಕಟ್ಟಾಯಿತು. ನಾನೆಲ್ಲ ನೆಟ್ವರ್ಕ್ ಏನೋ ಸಿಗ್ತಾ ಇಲ್ಲ ಅಂದ್ಬಿಟ್ಟು ವಾಯ್ಸ್ ಕಟ್ಟಾಗಿಲ್ಲ, ಏನು ಇದೇ ಇಲ್ಲ, ರೆಸ್ಪಾನ್ಸ್ ಇರಲಿಲ್ಲ. ನಾನೇ ಕಟ್ ಮಾಡುವ ಡಿಸ್ಕನೆಕ್ಟ್ ಮಾಡಿಬಿಟ್ಟೆ. ಡಿಸ್ಕನೆಕ್ಟ್ ಮಾಡಿ ತಿರ್ಗಿ 2 ನಿಮಿಷಕ್ಕೆ ರಿಟರ್ನ್ ಕಾಲ್ ಬಂತು, ಈ ಥರ ಆಗ್ಬಿಟ್ಟಿದೆ ಅಂತ. ಅಲ್ಲಿರೋರು ಪಬ್ಲಿಕ್ ಅವರು ಹಂಗೆ ಇದು ಮಾಡಿದ್ದಾರೆ.
ಅದ್ ನೋಡಿದಾಗ ಎಷ್ಟು ಹೊಟ್ಟೆ ಉರಿ ಸರ್. ನನಗೆ ಇಲ್ಲಿ ನೋಡ್ತಾ ಇದ್ದೆ, ಯಾವ ನೆಟ್ ಹಾಕಿಲ್ಲ, ಏನು ಹಾಕಿಲ್ಲ, ಯಾವ ಬೇಕಾದ್ರೂ ಬೀಳ್ಬೋದು ಅನ್ನೋ ಸ್ಥಿತಿಲಿದೆ.
ಹೌದು ಸರ್, ಅದು ನೋಡಿ ಎಲ್ಲ ಬೊಂಬುಗಳೆಲ್ಲ ನೀವು ನೋಡಿದ್ರೆ ಬಿಲ್ಡಿಂಗು ಗಮನಿಸಿದ್ರೆ ಎಲ್ಲ ಎಡ್ಜಲ್ಲಿದೆ ಬೊಂಬುಗಳದು. ಒಂದು ನೆಟ್ಟಿಲ್ಲ, ಒಂದು ಟಾರ್ಪಲ್ ಇಲ್ಲ, ಅಟ್ಲೀಸ್ಟ್ ಬ್ಯಾರಿಕೇಡ್ ಆದರೂ ಒಂದಿಷ್ಟು ಡಿಸ್ಟೆನ್ಸ್ ಕೊಟ್ಟು ಬ್ಯಾರಿಕೇಡ್ ಹಾಕಿಲ್ಲ. ನೀವು ನೋಡಿರ್ಬೋದು, ಅಲ್ಲಿ ಐರನ್ ಎಷ್ಟು ಅರ್ಧ ರೋಡ್ ಇದೆ ಐರನ್ ಹಾಕಿರೋದು. ಈ ಕಡೆ ಎಮ್ ಸ್ಯಾಂಡ್ ಹಾಕಿದ್ದಾರೆ, ಈ ಕಡೆ ಇಟ್ಟಿಗೆ ಜೋಡಿಸಿದ್ದಾರೆ, ತೀರಾ ಪಕ್ಕದಲ್ಲೆಲ್ಲ ಕಾರ್ಗಳು ಪಾರ್ಕ್ ಮಾಡಿದ್ದಾರೆ. ಮಕ್ಳು ಹೆಂಗೆ ಓಡಾಡ್ತಾರೆ? ಅಲ್ಲೊಂದಲ್ಲ ಸರ್, ವಾಸವಿ ಸ್ಕೂಲ್ ಇದೆ, ಜೈನ್ ಕಾಲೇಜ್ ಇದೆ, ನ್ಯಾಷನಲ್ ಕಾಲೇಜ್ ಇದೆ, ಸುಮಾರು ಜನ ಅಲ್ಲೇ ಓಡಾಡ್ತಾರೆ. ಎಲ್ಲ ಬಿಟ್ಟು ನನ್ನ ಮಗಳಿಗೆ ಈ ಥರ ಆಯಿತು.
ಒಟ್ಟಿನಲ್ಲಿ ನಿಮ್ಮ ಮಗಳು ಸಾವಿಗೆ ನ್ಯಾಯ ಬೇಕು.
ನ್ಯಾಯ ಬೇಕಷ್ಟೇ ಸರ್. ಇದು ಈ ಥರ ಇನ್ನೊಂದ್ಸಲಿ ಮರುಕಳಿಸ್ಬಾರ್ದು. ಇದರಲ್ಲೂ ಮುಖ್ಯ BBMP ಅಧಿಕಾರಿಗಳ ನಿರ್ಲಕ್ಷ್ಯ ಮಾತ್ರ ಎದ್ದು ಕಾಣ್ತಾ ಇದೆ ಇದರಲ್ಲಿ.
ಕ್ಷಮೆ ಇರಲಿ ಸರ್, ಈ ಸಂದರ್ಭದಲ್ಲಿ ಮಾತಾಡ್ಸಬಾರ್ದು, ಆದ್ರೆ ಅನಿವಾರ್ಯ ಆಗಿದೆ. ನಿಮ್ಮ ಮಗಳಿಗೆ ನ್ಯಾಯ ಬೇಕು, ಆ ಕಾರಣಕ್ಕೆ ನಾನು ಮಾತಾಡಿಸ್ತಾ ಇದ್ದೀನಿ. ಓಕೆ ಸರ್, ನೀವು ಚಿಕ್ಕಮ್ಮ ಅಂತ ಕಾಣುತ್ತೆ, ಏನ್ ಹೇಳ್ತೀರಿ?
ಏನ್ ಹೇಳಕ್ಕೆ ಸಾಧ್ಯ ಇಲ್ಲ. ಇದೆ ಅದೇ ನಾರ್ಮಲ್ ಎಲ್ರಿಗೂ ಗೊತ್ತಾಗ್ತದೆ. BBMP ಅವರಿಂದ ದೊಡ್ಡ ತಪ್ಪಾಗಿದೆ, ದೊಡ್ಡ ತಪ್ಪಾಗಿದೆ ಅಂದ್ರೆ ತುಂಬಾ ನಿರ್ಲಕ್ಷ್ಯ. ನಿನ್ನೆಯಿಂದ ತುಂಬಾ ಇಷ್ಟೆಲ್ಲ ಮಾಡಿದ್ದಕ್ಕೆ ಪರಿಣಾಮ ಮೀಡಿಯಾದವರು ಇಲ್ಲಿ ಗಂಟ ಬಂದಿದ್ದಾರೆ. ಇಲ್ಲಾಂದ್ರೆ ಇದು ಬರಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಬೆಳಿಗ್ಗೆನೂ ಸಹ ಮೀಡಿಯಾದವ್ರು ಬಂದಿದ್ಕೇನೆ ಇದೆಲ್ಲ ಆಗಿರೋದು. ಮೀಡಿಯಾದವ್ರಿಗೆ ಒಂದು ದೊಡ್ಡ thanks ಹೇಳಕ್ ಇಷ್ಟಪಡ್ತೀನಿ. ಎಲ್ಲ ಮೀಡಿಯಾದವ್ರಿಗೂ thanks ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಈ ಮಟ್ಟಕ್ಕೆ ತಗೊಂಬಂದು ನಿಲ್ಸಿದ್ದೀರಾ, ಮುಂದಕ್ಕೂ ನೀವೇ ಕೈ ಹಿಡ್ದು ಕರ್ಕೊಂಡು ಹೋಗ್ತೀರಾ ಅನ್ನೋ ಭರವಸೆಯಲ್ಲಿ ನಾವಿದ್ದೀವಿ. ಅದನ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ ನಿಮ್ಮಿಂದನೂ.
ಇನ್ಸ್ಟಾಗ್ರಾಮ್ನೆಲ್ಲ ವಿಡಿಯೋ ನೋಡ್ತಾ ಇದ್ರೆ ಎಂಥವ್ರಿಗೂ ಹೊಟ್ಟೆ ಒಂಥರ ಸಿಟ್ಟು ಇದು ಬಂದಾಗ ಆಗುತ್ತೆ, ಅಥವಾ ಕರಳು ಕಿವುಚುತ್ತೆ, ಹೊಟ್ಟೆ ಉರಿಯುತ್ತೆ ನೋಡ್ತಾ ಇದ್ದಾಗ, ಅಯ್ಯೋ ಈ ಹೆಣ್ಮಕ್ಳಿಗೆ ಹಿಂಗಾಯ್ತಾ ಅಂತ.
ಏನ್ ಹೇಳಕ್ಕೂ ನಮಗ್ ಮಾತೇ ಇಲ್ಲ. ಯಾಕಂದ್ರೆ ನೋಡ್ರಿ, ಎಲ್ಲಾ ಸಿಚುಯೇಷನ್ ನೋಡ್ತಾನೆ ಇದ್ದಾರೆ, ಎಷ್ಟು ಜನ ಬಂದಿದ್ದಾರೆ, ಎಷ್ಟು ಜನನ ಸಂಪಾದಿಸಿದಾಳೆ ಮಗು ಅಂತ ಹೇಳಿ, ಇಷ್ಟು ಚಿಕ್ಕ ವಯಸ್ಸಿಗೆನೆ ಎಷ್ಟು ಸಂಪಾದಿಸಿದಾಳೆ ಅನ್ನೋದು ಗೊತ್ತಾಗ್ತಿದೆ. ಅದೇ ಮೀಡಿಯಾದವ್ರಿಗೆ ನಾವು ತುಂಬಾ thanks ಹೇಳ್ತೀವಿ. ಮೀಡಿಯಾದವರಿಂದ ತುಂಬಾ ಹೆಲ್ಪ್ ಆಗಿದೆ. ಇನ್ನು ಮುಂದಕ್ಕೆ ರಿಸಲ್ಟ್ ಗಂಟ ಮೀಡಿಯಾದವರೇ ಹೆಲ್ಪ್ ಮಾಡಬೇಕು ಅಂತ ಮೀಡಿಯಾ ಕೇಳ್ಕೊಂತೀವಿ ಸರ್.
ಕೊನೆ ಪ್ರಶ್ನೆ, ಪೊಲೀಸ್ ಕ್ರಮಕ್ಕೆ ಸಂಬಂಧಪಟ್ಟಾಗ ಇಲ್ಲಿವರೆಗೆ ಆಗಿದ್ದಕ್ಕೆ ತೃಪ್ತಿ ಇದೆಯಾ?
ಇಲ್ಲ ಸರ್, ಇಲ್ಲ. ಪೊಲೀಸ್ ಅಧಿಕಾರಿಗಳಿಂದನೇ ಅರ್ಧ ನಿರ್ಲಕ್ಷ್ಯ ಇಲ್ಲಿ ತೋರಿಸ್ತಾ ಇರೋದು, ಎದ್ದು ಕಾಣಿಸ್ತಾ ಇರೋದು. ಮತ್ತೆ ಈಗ ಪೊಲೀಸ್ ಅಧಿಕಾರಿಗಳು ಈ ಫೈನಲ್ ಆಗಿ ಬಂದಿದ್ದಾರೆ ಅಷ್ಟೇ. ಇನ್ ಮುಂದಕ್ಕೆ ಏನ್ ಮಾಡ್ತಾರೆ ಅಂತ ಅಧಿಕಾರಿಗಳಿಗೂ ಗೊತ್ತಿಲ್ಲ ಅನ್ಸುತ್ತೆ, ಇನ್ನ ನಮಗೂ ಗೊತ್ತಿಲ್ಲ. ಮೀಡಿಯಾ ಮುಂದೆ ಬಂದ್ರೆ ಏನು ಅಧಿಕಾರಿಗಳು ರೆಸ್ಪಾಂಡ್ ಮಾಡ್ಬೋದು ಅನ್ನೋ ಭರವಸೆಯಲ್ಲಿ ನಾವಿದ್ದೀವಿ sir.
Okay, ACP sir ಒಂದು ಭರವಸೆ ಕೊಟ್ಟಿದ್ರಾ?
ಹಾ ಹೌದು ಸರ್, ACP sir ಅವ್ರು ಭರವಸೆ ಕೊಟ್ಟಿದ್ದಾರೆ. ಆಮೇಲೆ ಅಲ್ಲೇ ಡಬಲ್ ಸ್ಟಾರು ಸುನಿಲ್ ಅವರಿದ್ರು, ಅವರು ನೋಡಿದ್ದಾರೆ. ಏನೇ ಇದ್ರೂ ನಾಳೆ ವಿಚಾರಿಸಿ ಇದು ಪರಿಹಾರ ಏನಾದರೂ ಇದು ಮಾಡಿಸ್ತೀವಿ ಅಂತ ಹೇಳಿದ್ದಾರೆ. ಅದು ಎಷ್ಟರ ಮಟ್ಟಿಗೆ ಸತ್ಯ ಸುಳ್ಳು ಅನ್ನೋದು ಇನ್ನೂ ಗೊತ್ತಿಲ್ಲ. ನಾಳೆ ನಾವು ಕಾದ್ ನೋಡಬೇಕು.